ಯವ್ವ ಸರಿ, ನಮ್ಮ ಮನೆಯವ್ರು ಬಂದ್ರಂತ.
ಏ ಬರ್ಲಿ ಬಿಡು, ಹಟ್ಟಾಕಿದಿ ಮಾಡ್ಕೊಂಡು. ಅವ ಬರೋದ್ರಾಗಿ ಹದಿನೈದು ದಿನ ನಿನಗೆ ಏನ್ ಕಲ್ಸ್ಬೇಕೆಲ್ಲ ಕಲ್ಸಿನಿ, ಹೆಂಗ್ ಮಾತಾಡ್ಬೇಕು ಅನ್ನೋದು. ನೀನು ಹಂಗ ಮಾತಾಡು, ನಾನು ಹಂಗ ಮಾತಾಡ್ತೀನಿ. ಅವನ್ ಸಮಾಧಾನ ಮಾಡೋದಷ್ಟಕ್ಕ ಇರ್ಗಪ್ಪ. ನಾವ್ ಈಗ ಸದ್ಯ ಏನ್ರ ಗಾಬರಿಯಾಗಿ ಎದ್ದೇವಪ್ಪ ಅಂದ್ರ ಸಂಶಯ ಪಡ್ತಾನವ. ಬಾಳ ಪ್ರೀತಿಲಿ ಎದ್ದು ಹೊರಗೆ ಬರ್ಬೇಕು ನಾವು. ಬರ್ಲಿ, ಸುಮ್ಕೊಂಡ್ರ ಅವಾಜ್ ಮಾಡ್ಬೇಡ ನೀವು ಒಟ್ಟ.
ನಾ ಸಂಗೆ ಯಾಕೆ ಅವಸರ್ಲೆ ವಾದ? ಈಕಿ ಏನ್ ಮಾಡಾಕತ್ತಾಳ? ಮನ್ಯಾಗ ಇಲ್ಲ ಈಕಿ.
ಮಾಲಕ್ರ ಬೀಜ ಎಲ್ಲಿ ಇಡ್ಲ್ರಿ?
ಬೀಜಕ್ಕೆ ಬೆಂಕಿ ಹಚ್ಚು. ಮೊದಲು ಹೊಲನ ಕಳ್ಕೊಂಡಿವಿ, ಬೀಜ ಅಂತ ಬೀಜ ಎಲ್ಲದ? ಅಯ್ಯ ಅಯ್ಯಯ್ಯ, ಯಾಕಲೇ ಲೇ ಸಂಗ್ಯಾ, ಯಾಕೆ ಏನ್ ಮಾಡಕತ್ತಿದಿ?
ಏನಿಲ್ರಿ
ಗಾಬರಿಯಾಗಿ ಓಡಿ ಬಂದಲ್ಲ, ಎದಕ್ಲೇ?
ಏನ್ ಏನಿಲ್ರಿ ನೀವು ಬಂದಿದ್ದು ಮಾಲಕ್ತೇರ್ ಒದ್ರಿ ಹೇಳಕ್ ಬಂದಿದ್ ನೋಡ್ರಿ.
ಮಾಲಾಕ್ತಿರ್ಲಿಲ್ಲ ಅಲ್ಲಲೇ ಅಂತ ದೊಡ್ಡ ಬಿಲ್ಡಿಂಗ್ ಐತಿ, ಈ ತಗಡಿನ ಮನ್ಯಾಗ ಯಾಕೆ ಬಂದದಾಳ ಈಕಿ?
ಹ್ಮ್. ಏ ಇವತ್ತ ಅಲ್ರಿ, ನೀವು ಹೊರಗಿಂದ ಬಂದವ್ರ ಇಲ್ಲೇ ಅದಾರ್ರಿ ಅವ್ರು, ಬಾಗಲನ ತೆಗದಿಲ್ರಿ, ಇಲ್ಲೇ ಅದಾರ್ರಿ.
ಹ್ಮ್, ಇಲ್ಲೇ ಅದಾಳ. ಅವ ಎಲ್ಲಿ ಹೋಗ್ಯಾನವ?
ಅವನು ಅಲ್ಲೇ ಒಳಗ ಅದಾನ್ರಿ.
ಆ ಇ- ಇಬ್ರು ಒಳಗ ನಿನ್ನ ಅವನು ಇಬ್ಬರನ್ನು ಬಿಟ್ಟು. ಆ, ಸರಿ ನೀ ಸರಿ ನೀ ಅವ್ರು ಅವನವ್ರೇ ಸರಳಿ ಎದ್ದೇಳ್ಬೇಕು, ಇಲ್ಲ ನಿಮ್ಮವ್ರು ಕಲಾಸ ಮಾಡ್ತೇನ. ಓಲೆ ಕೊಡ್ಲಿ ತುಂಬ, ಅವ್ರು ಅವನು ಮುಗಿಸೇ ಬಿಡು ತೊಂಬರ್ಲೆ ಹೋಗ್ಲಿ.
ಕೊಡ್ಲಿ ಜಂಗ್ ಹತ್ತಾವ್ರಿ.
ಏ ನಿನ್ನವನು ಜಂಗ್ ಹತ್ತಿದ್ ಕೊಡ್ಲಿ ಇಡ್ತಾರ ಅಲ್ಲಿ ಯಾರಾರ? ಹೋಗು. ಏ ತೆಗಿತಿರೋ ಏನು ಒದ್ದು ಬಾಕ್ಲ ಮುರಿ ಅಂದ್ಯ, ತೆಗಿಯಲ್ಲಿ.
ಏ ಮಾಲಕ್ರ ಯಾವಾಗ ಬಂದ್ರಿ?
ಹೌದಾ?
ರೀ
ಹ್ಮ್
ಬಂದಾರ ನೋಡ್ ಹೋಗ್ರಿ.
ಆರಾಮದಿರಿ?
ಹ್ಞೂ ಹೌದಾ?
ಯಾವಾಗ ಬಂದ್ರಿ ನೀವು? ಹಾ
ಒಳಗ ಏನ ಕುಚ್ಚು ಕುಚ್ಚು ಮಾತಾಡಕತ್ತಿದ್ಯಲ್ಲ, ಅವಾಗ ಬಂದಿನ. ಏ ನೀ ಮಾತಾಡ್ಬೇಡ, ನೀ ಮಾತಾಡ್ಬೇಡ, ಇಲ್ಲದವ ನನ್ನ ಮಾತು.
ಏ ಇಲ್ರಿ, ತಪ್ಪು ತಿಳ್ಕೊಂಡ್ರಿ ನೀವು. ಊಟ ಮಾಡ್ಸಾತಿದ್ದೇವ್ರಿ.
ಆ ಆಯ್ತ್.
ಇಲ್ರಿ, ನೀವು ಹದಿನೈದು ದಿನ ಬಿಟ್ಟು ಬರ್ತೀನಿ ಅಂದ್ರಿ.
ಹ್ಮ್, ಇವತ್ತ ಯಾಕೆ ಬಂದಿರಿ ಅಂದ್ಯಾ? ನಿಮ್ಮ ಆಟ ನೋಡ್ಬೇಕಲ್ಲಪ್ಪ.
ಏ ಇಲ್ರಿ, ನಮ್ದೇನ್ ಹಂಗ.
ರೀ ಏನ್ ಮಾತಾಡತ್ತೀರಿ ನೀವು?
ಅವಿ ಅವಿ, ನಾ ಇರ್ಲಿಲ್ಲ ಅಂದ್ರ ನಿನಗ ಊಟನ ಸೇರಂಗಿಲ್ಲಲ್ಲ.
ನಿದ್ದಿನೂ ಬರಂಗಿಲ್ರಿ, ಅದಕ್ಕೆ ಅಲ್ಲಿ ನಿದ್ದಿ ಬರಲಾಗ್ಯದಂತ ಇಲ್ಲಿ ಬಂದ್ ಮಕ್ಕೊಂಡಿದ್ದೀರಿ ನಾ.
ನೀನ ಹೌದಾ?
ಹ್ಮ್
ನಿನ್ನವನ
ಏ ಹೊಡಿಬ್ಯಾಡ್ರಿ ಬಹಳ.
ರೀ
ನೀವ ಕಂಟ್ರೋಲ್ ಮಾಡಂದಿರಲ್ರಿ.
ನಿಮ್ಮವನು ಮತ್ತೊಬ್ರಿಗೆ ಕಂಟ್ರೋಲ್ ಮಾಡ ಅಂದ್ರೆ ನೀನ್ ಅವನ್ ಇದನ್ನ ಹೇಳಿ ನಾನು ಒಳಗ್.
ಅಲ್ರಿ, ಅವ್ರಿಗೆ ಅಲ್ಲಿ ಊಟ ಹೋಗಲಾಗೈತಿ ಅಂದ್ರು ಇಲ್ಲಿ ತಂದು ಊಟ ಮಾಡ್ಸಾತಿ.
ಆ ಏ ನಾ ಯಾರು? ನೂರಾರು ಎಕರೆ ಜಮೀನ್ದಾರ, ಸಾಹುಕಾರ ಅದೀನಿ ಲೇ, ಸಾಹುಕಾರ ಅದೀನಿ. ನಿನ್ನೇನ್ ಹಂಗ ತಂದಿರ ನಿನ್ನ ಅವನ? ಆ ಬೇರೆ ಕಂಟ್ರೋಲ್ ಮಾಡ್ರಿ ಅಂತಂದ್ರು ಒಳಗ್ ಹೋಗ್ಕೊಂಡು ನಿಮ್ ಕಂಟ್ರೋಲ್ ನಡೆಸಿರ್ಯಾ? ಏ ಏನ್ಲೇ? ಆ ಆ
ಹೋಲ್ ಬಿಡ್ರಿ ಮಾಲಕ್ರ, ಎರಡ್ ವರ್ಷ ಆಯ್ತ್ರಿ ನಿಮ್ ಕೂಡ ವಿಡಿಯೋ ಮಾಡ್ಲತ್ನ.
ಹ್ಮ್
ಒಂದ್ ದಿನಾನು ಒಂದ್ ಏಟ ಹೊಡೆದಿಲ್ಲ ನನಗ ನೀವು.
ಆ
ಇವತ್ ಬರೇ ಒಂದ್ ತಾಸ ನಿಮ್ ಹೆಂಡತಿ ಕೂಡ ಕೂತಿದ್ದಕ್ ನನಗ ಪಡ ಪಡ ಎರಡ್ ಮೂರ್ ಏಟ ಹೊಡೆದ್ರಿ. ನೀವು ಬೇಡ, ನಿಮ್ ನಿಮ್ ಮನಿ ಕೆಲ್ಸಾನು ಬೇಡ.
ಲೇ ಕುಂದ್ರದು ಕುಂತಿ ತೆರ್ಕೊಂಡು ಕೂಡ್ಬೇಕು ಬಾಕ್ಲಾನ, ಮುಚ್ಕೊಂಡ್ ಯಾಕೆ ಕುಂತಿದ್ರಿ ಒಳಗ?
ಇಲ್ ಬಿಡ್ರಿ, ಗಾಳಿ ಬರ್ಲಾತೈತ್ರಿ ಒಳಗ,
ಹಾ, ಅದಕ್ಕ ಗಾಳಿ ಬರ್ಲಾರ್ದಂಗ ಪ್ಯಾಕ್ ಮಾಡ್ಕೊಂಡ್ ಕುಂತಿದ್ದೆ.
ತಣ್ಣಗ ಅವಕ್ ಮಾರಿ ಬಾಡ್ತದ ಅಂತ ಹೇಳಿ.
ಈಕಿ ನೋಡು,
ರೀ ಯಾರ್ ಕಂಟ್ರೋಲ್ ಮಾಡತ್ ಹೇಳ್ ಹೋದವ್ರ?
ಏ ಸಂಗ್ಯಾ.
ಇವರಿಗೆ.
ಯಾರ್ ಹೇಳ್ದವ್ರ?
ನಾನ.
ಓ ತಡ್ರಿ, ನಾವ್ ಹೋದ ಬಳಕ ಏನ್ರ ಮಾಡ್ಕೋರಿ ನೀವು.
ಮತ್ತೆ ನೀವ್ ಹೇಳಿರಿ, ಅದನ್ ಮಾಡಾತಾರ ಅವ್ರು.
ಏ ಸಂಗ್ಯಾ, ನಾನು ಬುತ್ತಿ ಚಲೋ ತಗೊಂಬರ ಮನಿಗೆ.